ನಾವೀಗ ಗದಗಿನ ವೀರನಾರಾಯಣ ಮಂದಿರವನ್ನು ನೋಡ್ತಾ ಇದ್ದೇವೆ. ಈ ಮಂದಿರದ ಎದುರಿನ ಭಾಗದಲ್ಲಿರುವಂತಹ ಗೋಪುರವನ್ನು ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ನಿರ್ಮಾಣ ಮಾಡಲಾಯಿತು. ವಿಜಯನಗರದ ಅರಸನಾದ ಪ್ರೌಢದೇವರಾಯನು ಈ ಗೋಪುರವನ್ನು ಕಟ್ಟಿಸಿದ್ದಾನೆ ಅಂತ ಶಾಸನಗಳಲ್ಲಿ ಹೇಳಲ್ಪಟ್ಟಿವೆ. ಎದುರಿನ ಗೋಪುರ ವಿಜಯನಗರ ಶೈಲಿಯಲ್ಲಿದೆ. ನಾವು ಒಳಗೆ ಪ್ರವೇಶ ಮಾಡುತ್ತಿದ್ದ ಹಾಗೆ ನಮಗೆ ಕಾಣುತ್ತಿರುವುದು ಗದಗಿನ ವೀರನಾರಾಯಣ ಮಂದಿರ. ಅದರ ಎದುರಿನ ಭಾಗದಲ್ಲಿ ನಾವು ಗರುಡಗಂಬವನ್ನು ಕೂಡ ನೋಡಬಹುದು. ಜೊತೆಯಲ್ಲಿ ಹಿಂದೆ ರಂಗಮಂಟಪ ಕೂಡ ಇದೆ. ಈ ಮಂದಿರದ ಭಾಗಗಳಲ್ಲಿ ನಾವು ಬಾದಾಮಿ ಚಾಲುಕ್ಯರ ಕಾಲದ, ಹೊಯ್ಸಳರ ಕಾಲದ ಮತ್ತು ವಿಜಯನಗರ ಕಾಲದ ವಾಸ್ತುಶಿಲ್ಪ ಶೈಲಿಯನ್ನು ಗಮನಿಸಬಹುದಾಗಿದೆ. ಇದು ಎದುರಿನ ಭಾಗದಲ್ಲಿರುವ ಗೋಪುರವಾಗಿದೆ. ಇಲ್ಲಿ ವೀರನಾರಾಯಣನನ್ನು ಆರಾಧನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಇದನ್ನು ಕೇಳೋಣ. ಹೊಯ್ಸಳರ ಇತಿಹಾಸದಲ್ಲಿ ಪ್ರಸಿದ್ಧ ಅರಸನಾದ ವಿಷ್ಣುವರ್ಧನ ತನ್ನ ರಾಜಕೀಯ ಸಾಧನೆಗಳ ನೆನಪಿಗಾಗಿ ಕಟ್ಟಿಸಿದ ಐದು ವೀರನಾರಾಯಣ ದೇವಾಲಯಗಳಲ್ಲಿ ಗದಗಿನ ವೀರನಾರಾಯಣ ಮಂದಿರ ಕೂಡ ಒಂದು. ಇದನ್ನು ಹನ್ನೆರಡನೆಯ ಶತಮಾನದಲ್ಲಿ ಕಟ್ಟಿಸಲಾಯಿತು. ಇಲ್ಲಿರುವಂತಹ ಈ ರಂಗಮಂಟಪವನ್ನು ನಾವು ಗಮನಿಸಿದರೆ ಇದು ಇಲ್ಲಿರುವಂತಹ ಕಂಬಗಳ ಕೆತ್ತನೆಯನ್ನು ಮತ್ತು ರಂಗಮಂಟಪವನ್ನು ಹಾಗೂ ಅದರ ಪಕ್ಕದಲ್ಲಿರುವಂತಹ ದೇವಾಲಯವನ್ನು ಗಮನಿಸಿದರೆ ಇದು ಹೊಯ್ಸಳರ ವಾಸ್ತುಶಿಲ್ಪ ಶೈಲಿಯನ್ನು ಸಾರ್ತದೆ. ಹೊಯ್ಸಳರ ಸೂಕ್ಷ್ಮ ಕೆತ್ತನೆಗಳನ್ನು ನಾವಿಲ್ಲಿ ಗಮನಿಸಬಹುದು. ಜೊತೆಯಲ್ಲಿ ಈ ದೇವಾಲಯವು ಕದಂಬನಾಗರ ಶೈಲಿಯಲ್ಲಿ ಸರಳವಾದ ರೀತಿಯಲ್ಲಿ ರಚಿಸಲಾಗಿದೆ. ಇದು ದೇವಾಲಯದ ಪಕ್ಕದಲ್ಲಿರುವ ರಂಗಮಂಟಪದ ಪಕ್ಕದಲ್ಲಿರುವಂತಹ ಹೊಯ್ಸಳ ಶೈಲಿಯನ್ನು ನಮಗೆ ತೋರಿಸುವಂತಹ ಒಂದು ದೇವಾಲಯ. ಇದನ್ನು ಸಂರಕ್ಷಿಸಿ ಇಡುವ ಸಲುವಾಗಿ ಬಹಳಷ್ಟು ದಿನ ಇದನ್ನು ಮುಚ್ಚಲಾಗಿತ್ತು. ಈಗ ಇದನ್ನು ನಮ್ಮ ನಾವು ನೋಡುವುದರ ಸಲುವಾಗಿ ತೆರೆಯಲಾಗಿದೆ. ಜೊತೆಯಲ್ಲಿ ಗದಗಿನ ಒಂದು ಪುರಾತನವಾದಂತಹ ಕಾಲದಲ್ಲಿ ಇದೊಂದು ಅಗ್ರಹಾರವಾಗಿತ್ತು ಅಥವಾ ಪ್ರಮುಖ ಶಿಕ್ಷಣದ ಕೇಂದ್ರವಾಗಿತ್ತು ಅಂತ ಕೂಡ ತಿಳಿದು ಬರ್ತದೆ.
ಇಲ್ಲಿ ವಿಜಯನಗರದ ಚಕ್ರವರ್ತಿಯಾದ ಅಚ್ಯುತರಾಯನು ಇಪ್ಪತ್ತಾರು ಆಗಸ್ಟ್ ಒಂದು ಸಾವಿರದ ಐದುನೂರ ಮೂವತ್ತೊಂಬತ್ತರಲ್ಲಿ ಇಲ್ಲಿನ ಘನವಿದ್ವಾಂಸ ಬ್ರಾಹ್ಮಣರಿಗೆ ಆನಂದ ನಿಧಿ ಎಂಬ ಪಾರಿತೋಷಕವನ್ನು ಕೂಡ ನೀಡಿ ಸಮ್ಮಾನಿಸಿದನು ಅಂತ ಇಲ್ಲಿನ ಶಾಸನಗಳಲ್ಲಿ ಕೂಡ ಉಲ್ಲೇಖವಾಗಿದೆ. ಕವಿ ಕುಮಾರವ್ಯಾಸನು ಇಲ್ಲಿರುವ ಒಂದು ಕಂಬದ ಬಳಿ ಕುಳಿತು ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯವನ್ನು ಕೂಡ ರಚಿಸಿದ್ದು ವಿಶೇಷವಾಗಿದೆ.